BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಸೀರ್ ಅಹ್ಮದ್ MLC ದೇಶದ ಪ್ರಧಾನಮಂತ್ರಿಯನ್ನ ದೇಶದ್ರೋಹಿ ಅಂದ್ರು. ಮೋದಿಜಿಯವರ ಕಾಲು ಧೂಳಿಗೂ ಸಮನಾಗಲಾರದು ಅಂತ ಪ್ರಿಯಾಂಕಾ ಖರ್ಗೆ ಅಂತಿದ್ದಾರೆ. ಅವರ ಅಪ್ಪನ ಹೆಸರು ಪಕ್ಕದಲ್ಲಿ ಇಲ್ಲ ಅಂತಂದ್ರೆ ಗ್ರಾಮ ಪಂಚಾಯತ್ಗೂ ಗೆಲ್ಲಲ್ಲ ಅವರು. ಅವರು ಕೂಡ ಹೇಡಿ ಅಂತ ಕರೀತಾರೆ. ಈ ಮಣ್ಣಿನ ಇದು ಪವಿತ್ರ ಭೂಮಿ. ಕೋಲಾರ ಅಂತಂದ್ರೆ ಚಿನ್ನದ ನಾಡು, ಇದನ್ನ ಪವಿತ್ರ ಭೂಮಿ ಅಂತಾರೆ. ಈ ಭೂಮಿಯಲ್ಲಿ ಜನ್ಮ ತಳೆಯತಕ್ಕಂತಹ ಒಬ್ಬ ವ್ಯಕ್ತಿ ಇದ್ದಾರೆ, ನಸೀರ್ ಅಹ್ಮದ್ MLC. ದೇಶದ ಪ್ರಧಾನಮಂತ್ರಿಯನ್ನ ಇತ್ತೀಚೆಗೆ ನೀವು ನೋಡಿದಿರಿ, ಅವರು ಕೂಡ ಇದೇ ರೀತಿಯ ಪದಗಳನ್ನು ಬಳಸಿದರು, ದೇಶದ್ರೋಹಿ ಅಂದ್ರು. ಒಬ್ಬ ಪ್ರಧಾನಮಂತ್ರಿಯನ್ನ ಇಂತಹ ಮಾತುಗಳಿಂದ ಯಾರಾದರೂ ನಿಂದಿಸ್ತಾರೆ ಅಂತಂದ್ರೆ ಅರ್ಥ ಏನಿದೆ ಅಂದ್ರೆ, ಖಂಡಿತವಾಗಿಯೂ ಅವರು ಸಂವಿಧಾನಾತ್ಮಕವಾಗಿ ಕೆಲಸ ಮಾಡ್ತಾ ಇಲ್ಲ. ಈ ಕಮ್ಯುನಿಸ್ಟ್ನವರ ಜೊತೆ ಸೇರಿದ ಮೇಲೆ ಅವರ ವೇಷ ಬದಲಾಗಿದೆ, ಘೋಷ ಬದಲಾಗಿದೆ, ನಡೆ ಬದಲಾಗಿದೆ. ಈಗ ಸಂಪೂರ್ಣವಾಗಿ ಅರ್ಬನ್ ನಕ್ಸಲೈಟ್ಗಳ ರೀತಿಯಲ್ಲಿ ಕಾಂಗ್ರೆಸ್ನವರು ವರ್ತಿಸ್ತಾ ಇದ್ದಾರೆ ಅಂತಕ್ಕಂಥ ನನ್ನ ಆಪಾದನೆ ಇದು. ಇದಕ್ಕೆ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹ ಮಾಡ್ತೇನೆ, ದೇಶದ ಪ್ರಧಾನಮಂತ್ರಿಯನ್ನ ಈ ರೀತಿ ನಿಂದಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ನಿಮ್ಮ ವಿರೋಧ ಪಕ್ಷದ ನಾಯಕರು ಕೇಂದ್ರದಲ್ಲಿ, ಅಲ್ಲಿಂದ ಬೆಂಗಳೂರಿನವರೆಗೆ ಎಲ್ಲರೂ ಕೂಡ ನೀವು ಇವತ್ತು ಒಂದು ಅನಿಷ್ಟವಾದ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ. ಇದನ್ನು ಬಿಟ್ಟು ಸಂವಿಧಾನಾತ್ಮಕವಾದ ರಾಜಕಾರಣ ಮಾಡಬೇಕು. ದೇಶದ ಉತ್ತಮ ಪರಂಪರೆಗೆ ಬುದ್ಧಿ ಬರದ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಪಡಿಸ್ತೇನೆ. ಅವರು ದೇಶದ ಮತ್ತು ಪ್ರಧಾನಮಂತ್ರಿಗಳ ಕ್ಷಮೆ ಕೇಳಬೇಕು ಅಂತೇಳಿ ನಾನು ತಮ್ಮ ಮೂಲಕ ಮನವಿ ಮಾಡ್ತೇನೆ.